ನಮಸ್ಕಾರ ವೀಕ್ಷಕರೇ. ನಮಗೆ ಎಷ್ಟೋ ಸರಿ ವಿಚಿತ್ರವಾದ ಡೌಟ್ಸ್ ಬರುತ್ತೆ ಜೀವನದ ಬಗ್ಗೆ ಅಲ್ವಾ? ನನಗೆ ಯಾಕೆ ಈ ಥರ ಸಮಸ್ಯೆ ಬಂದಿದೆ, ಮತ್ತೆ ಮತ್ತೆ ಇದೇ ಥರದ ಸಮಸ್ಯೆ ಯಾಕೆ ಆಕರ್ಷಣೆ ಆಗುತ್ತೆ, ಯಾಕೆ ಇಷ್ಟೊಂದು ಕಷ್ಟಗಳು ಒಂದಾದ್ಮೇಲೆ ಒಂದು ನನಗೆ ಅಟ್ರ್ಯಾಕ್ಟ್ ಆಗ್ತಾನೇ ಇದೆ, ಅಥವಾ ನಾ ಹುಟ್ಟಾಗಲೇ ನಿನ್ನ ಹಣೆ ಬರ ಹೀಗೆ ಅಂತ ಹೇಳ್ಬಿಟ್ಟಿದಾರಲ್ಲ ಕೆಲವರು, ಅದನ್ನು ನಾನು ಬದಲಾಯಿಸೋಕೆ ಸಾಧ್ಯನೇ ಇಲ್ವಾ, ಅಥವಾ ನಾನು ಹುಟ್ಟಿರೋದೇ ಈ ಕಾರಣಕ್ಕೋಸ್ಕರನಾ, ನನಗೆ ಯಾವುದು ಪರ್ಪಸ್ಸೇ ಇಲ್ವಾ, ಈ ವ್ಯಕ್ತಿ ಯಾಕೆ ನನ್ನ ಬಗ್ಗೆ ಇಷ್ಟೊಂದು ಹಗೆ ಸಾಧಿಸ್ತಾ ಇದ್ದಾರೆ, ಅಥವಾ ನನಗೆ ಈ ವ್ಯಕ್ತಿಯನ್ನು ಕಂಡ್ರೆ ಯಾಕೆ ಇಷ್ಟೊಂದು ಪ್ರೀತಿ ಬರ್ತಾ ಇದೆ, ಇತ್ಯಾದಿ ಇತ್ಯಾದಿ ಎಷ್ಟೋ ನಿಗೂಢ ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಓಡ್ತಾನೆ ಇರುತ್ತೆ. ನಾವು ಎಷ್ಟೇ ಲಾಜಿಕಲಿ ಪ್ರಾಕ್ಟಿಕಲ್ ಆಗಿ ಜೀವನನ ಸಾಗಿಸ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೂ ಕೂಡ ಎಷ್ಟೋ ಸರಿ ನಮಗೆ ಇಲ್ಲ ಇದು ನಂಗೆ ಅರ್ಥ ಆಗ್ತಾ ಇಲ್ಲ, it is beyond my logical thinking ಅಂತ ಖಂಡಿತ ಅನಿಸೇ ಅನಿಸಿರತ್ತೆ. ಎಸ್ಪೆಷಲಿ ಸಮಸ್ಯೆಗಳು ಹೆಚ್ಚಾಗಿ ಬಂದಾಗ ಅದನ್ನು ಹೇಗಾದರೂ ಡಿಸೈಫರ್ ಮಾಡ್ಬೋದಾ, can we break break through that ಅಂತ ಅನಿಸುತ್ತೆ. ಇನ್ಫ್ಯಾಕ್ಟ್ ನನ್ನ ಈ ಹತ್ತದೈದು ವರ್ಷದ ಸತತವಾದ ಒಂದು ಏನು ಸೇವೆ ಇದೆ ನನ್ನ ರಿಸರ್ಚಲ್ಲಿ, ಔಷಧರಹಿತ ಚಿಕಿತ್ಸೆಯಲ್ಲಿ, ಎಷ್ಟೋ ಜನ ಈ ಸಮಸ್ಯೆಯ ನಿಗೂಢವಾದ ಒಂದು ಒಳಾರ್ಥವನ್ನು ತಿಳ್ಕೊಳ್ಳೋಕೆ ನಾವು ಕಾರ್ಮಿಕಲಿ ಏನಾದರೂ ನೋಡಬೇಕಾ ಅಂತ ಕೇಳ್ತಾರೆ. ಇನ್ಫ್ಯಾಕ್ಟ್ ಇವತ್ತಿನ ಈ ವಿಶೇಷವಾದ ಲೈವಲ್ಲಿ ಕರ್ಮ ಥಿಯರಿ ಬಗ್ಗೆ ಕೆಲವು ಅಂಶಗಳನ್ನ ಹೇಳಬೇಕಾದ್ರೆ ಒಂದು ಕತೆ ಹೇಳೋಣ ಅಂತ ಅಂದ್ಕೊಂಡೆ. ಬಟ್ ಅದಕ್ಕಿಂತ ಮುಂಚೆ ಜಸ್ಟ್ ಲಾಸ್ಟ್ ವೀಕ್ ನಮ್ಮ ಮನೇಲಿ ಒಂದು ಇನ್ಸಿಡೆನ್ಸ್ ನಡೀತು, ಅದನ್ನು ನಾನು ನಿಮಗೆ ತಿಳಿಸ್ಬಿಟ್ಟು ಆಮೇಲೆ ಒಂದು ಪುಟಾಣಿ ಇನ್ಸಿಡೆನ್ಸ್ ಹೇಳ್ತೀನಿ, ಯಾವ ಥರ ನಾವು ಯಾವುದೇ ಒಂದು ನೆಗೆಟಿವ್ ಕಾರ್ಮಿಕ್ ಎಕ್ಸ್ಪೀರಿಯನ್ಸಸ್ನ ಒಂದು ಸೋಲ್ ಅಪ್ಲಿಫ್ಟ್ಮೆಂಟ್ನ ಆ್ಯಂಗಲಲ್ಲಿ ನೋಡಬಹುದು ಅಥವಾ ಎಕ್ಸ್ಪೀರಿಯನ್ಸ್ ಮಾಡಬಹುದು ಅನ್ನುವಂಥ ಒಂದು ವಿಚಾರವನ್ನು ತಿಳಿಸ್ಕೊಡ್ತೀನಿ. ಸೊ ನಾನು ಆನ್ಲೈನಲ್ಲಿ ಒಂದು ಬಾಡಿ ಸ್ಪ್ರೇ, ಆರ್ಗ್ಯಾನಿಕ್ ಬಾಡಿ ಸ್ಪ್ರೇನ ಆರ್ಡರ್ ಮಾಡಿದ್ದೆ. ಒಂದು ಪ್ರಿಟಿ ಎಕ್ಸ್ಪೆನ್ಸಿವ್ ಒನ್ ಅದು. ಸೊ ಅದು ಬರುತ್ತೆ ಅಂತ ಕಾಯ್ತಾ ಇದ್ದೆ. ನೆಕ್ಸ್ಟ್ ವೀಕು ಒಂದು ಬೇಬಿ ಸೋಪ್ ಆ ಒಂದು ಆರ್ಡರ್ ಜಾಗದಲ್ಲಿ ಬಂತು. ಸೊ ನಿಮ್ಗೆ ಗೊತ್ತಿರುತ್ತೆ ಸೋಪ್ ಅಂದರೆ ಅಮ್ಮಮ್ಮ ಅಂದರೆ ಎಷ್ಟಿರುತ್ತೆ, ವಿತಿನ್ ಒಂದು ಸಿಕ್ಸ್ಟಿ ಸೆವೆಂಟಿ ರುಪೀಸ್ ಇರುತ್ತೆ. ನಾನು ಆರ್ಡರ್ ಮಾಡಿದ್ದು ಆಲ್ಮೋಸ್ಟ್ ಒಂದು seven hundred to eight hundred ರುಪೀಸ್ದಿತ್ತು. So ಏನಪ್ಪ ಇದು, ನಾನು ಆರ್ಡರ್ ಮಾಡಿದ್ದೆ ಒಂದು, ಬಂದಿರೋದೇ ಒಂದು ಅಂತ ಅದು ಬಂದಾಗ ನನಗೆ ವಿಪರೀತವಾಗಿ ಬೇಜಾರಾಯಿತು. ಅದ್ರ ಜೊತೆಯಲ್ಲಿ ಅಯ್ಯೋ ಇದನ್ನು ಮತ್ತೆ ರಿಟರ್ನ್ ಕೊಟ್ಟು ಅದ್ರ ಬದಲು ಇದು ಬಂದಿದೆ ಅಂತ ಅವರು ಕನ್ವಿನ್ಸ್ ಮಾಡಿ ಅದು ಮತ್ತೆ ರೀಇನಿಷಿಯೇಟ್ ಮಾಡಿ ಇದಕ್ಕೆ ಮತ್ತೆ ನಂದು ಏನು ಆರ್ಡರ್ ಮಾಡಿದೆ ಅದ್ರ ದುಡ್ಡು ಲಾಸ್ ಆದರೂ ಆಗಬಹುದು, ಮತ್ತು ನಾನು ರೀಇನಿಷಿಯೇಟ್ ಮಾಡೋಕ್ಕೆ ಅವ್ರನ್ನ ಕನ್ವಿನ್ಸ್ ಮಾಡಿ ಅಂತ ತುಂಬ ಬೇಜಾರು ಮಾಡಿಕೊಂಡೆ. And then I decided, okay ಇರಲಿ ಪರವಾಗಿಲ್ಲ, ಏನಾಗಿದೆ ಅದನ್ನು ಆ್ಯಕ್ಸೆಪ್ಟ್ ಮಾಡೋಣ, ನನ್ನ ಕಂಟ್ರೋಲಲ್ಲಿರೋದೇನು ಅದಕ್ಕೆ ಸೂಕ್ತವಾದ ಆ್ಯಕ್ಷನ್ ತೊಗೊಳ್ಳೋವಂಥದ್ದು. So let me go ahead and take whatever appropriate action that is in my limits and control ಅಂತ ಡಿಸೈಡ್ ಮಾಡಿ ಮತ್ತೆ ಆ ಒಂದು ಸಂಸ್ಥೆಯ ಕಾಲ್ ಸೆಂಟರ್ಗೆ ಫೋನ್ ಮಾಡಿ ತಿಳಿಸ್ಕೊಟ್ವಿ. ಬಟ್ ಟು my surprise, ಅಷ್ಟು ಬೇಜಾರು ಮಾಡಿಕೊಂಡು ಅಯ್ಯೋ ಇದ್ರದ್ದು ಅಮೌಂಟ್ ಕಟ್ಟಾಗಿದೆ, ನೋಡಿದ್ರೆ ಇಷ್ಟು ಕಮ್ಮಿ ಬೆಲೆದ ಪ್ರಾಡಕ್ಟ್ ಬಂದಿದೆ, ಮತ್ತೆ ನಾನು ಅದನ್ನು ರಿಟರ್ನ್ ಕೊಟ್ಟಾಗ ಮತ್ತೆ ಡಿಲೇ ಆಗುತ್ತೆ, ಎಷ್ಟೊಂದೆಲ್ಲ ಓವರ್ ಥಿಂಕ್ ಮಾಡ್ತಾ ಇತ್ತಲ್ಲ ಮನಸ್ಸು. ಅದು ವಿತಿನ್ ಒಂದು ಒಂದೇ ಒಂದು ಕಾಲ್, ಒಂದು ಎಫರ್ಟಲ್ಲಿ ಆ ಕಾಲ್ ಸೆಂಟರ್ ಅವ್ರು ಹೇಳ್ತಾರೆ, we are really sorry ಈ ಥರದ್ದಾಗಿರೋದ್ರಿಂದ ನೀವು ಒಂದು ಕೆಲಸ ಮಾಡಿ, ಯಾವ ಪ್ರಾಡಕ್ಟ್ ಅದ್ರ ಬದಲಾಗಿ ಬಂದಿದೆ ಅದನ್ನು ಇಟ್ಕೊಳ್ಳಿ, ಜೊತೆಯಲ್ಲಿ ಈಗ ಹೊಸದಾಗಿ ಬರ್ತಾ ಇದೆಯಲ್ಲ ಪ್ರಾಡಕ್ಟು, ಅದಕ್ಕೆ ನೀವು ಯಾವುದೇ ಅಮೌಂಟನ್ನು ಕೊಡೋದು ಬೇಡ ಅಂತ ಹೇಳಿ ಹೇಳಿದ್ರು. ಸೊ ಆಲ್ ಇನ್ ಆಲ್ ಒಂದು ಜಾಗದಲ್ಲಿ ಎರಡು ಪ್ರಾಡಕ್ಟ್ ಅದು ಫ್ರೀಯಾಗಿ ಬಂದಂಗೆ ಆಯಿತು. ಬಟ್ ಇಲ್ಲಿ ಫ್ರೀಯಾಗಿ ಬಂತು ಇಲ್ಲ ಅದ್ರ ಪ್ರಶ್ನೆ ಬರೋದಿಲ್ಲ. ಇದನ್ನು ನಾನು ಒಂದು ಸ್ವಲ್ಪ ನಾನು ಕರ್ಮ ಥಿಯರಿ ಬಗ್ಗೆ ವರ್ಕ್ಶಾಪ್ ಮಾಡಬೇಕು ಅಂತ ಅದ್ರ ಬಗ್ಗೆನೇ ಒಂದು ವಾರದಿಂದ ಯಾವ್ಯಾವ ವಿಚಾರಗಳನ್ನ ಹಂಚ್ಕೊಳ್ಬೋದು ಅಂತ ಇಂಟಿಗ್ರೇಟ್ ಮಾಡ್ಬೇಕಾದ್ರೆ ಈ ಒಂದು ಸಂಗತಿ ಕೂಡ ಇದಕ್ಕೆ ಎಷ್ಟು ಅಲೈನ್ ಆಗಿದೆ ಅಂತ ಅನ್ನಿಸ್ತು. ನಾವು ಹಾಗೆ ಅಲ್ವಾ, ನಾವು ಏನೋ ಆಸ್ಪೈರ್ ಮಾಡ್ತಾ ಇರ್ತೀವಿ, ಅದ್ರ ಕಡೆ ತುಂಬ ಆಸೆ ಇಟ್ಕೊಂಡಿರ್ತೀವಿ, ಡೆಸ್ಪ್ರೇಟಾಗಿ ಇದು ಅಚೀವ್ ಆಗಬೇಕು, ಇದು ಮ್ಯಾನಿಫೆಸ್ಟ್ ಆಗಬೇಕು ಅಂತ ಕಾಯ್ತಾ ಇರ್ತೀವಿ. ಬಟ್ ಕೆಲವು ಸತಿ ನಮಗೆ ವಿಧಿ ಅನ್ನೋದು ಬೇರೆ ಏನೋ ಡೆಲಿವರ್ ಮಾಡಿಬಿಡುತ್ತೆ. ಆಗ we just get crashed, we get dejected, ತುಂಬ ಅಸಮಾಧಾನ, ಬೇಜಾರು, ದುಃಖ, ಸಂಕಟಗಳಾಗತ್ತೆ. ಆ ನೋವಲ್ಲಿ, ಬೇಸರದಲ್ಲಿ ನೆಕ್ಸ್ಟ್ ಆ್ಯಕ್ಷನ್ ತೊಗೊಳೋದಕ್ಕೂ ಅಯ್ಯೋ ನಂಗೆ ಯಾವಾಗಲೂ ಹೀಗೆ ಆಗುತ್ತೆ ಅಂತ ಬೇಸರಕ್ಕೆ ಒಳಗಾಗ್ತೀವಿ. And then after little time ಏನು ಮಾಡೋಕ್ಕಾಗುತ್ತೆ ನಮ್ಮ ಹಣೆ ಬರ ಅಂತ ನೆಕ್ಸ್ಟ್ ಸ್ಟೆಪ್ ತೊಗೊಳ್ತೀವಿ. ಅಲ್ಲಿ ನೋಡಿದ್ರೆ ಒಂದ್ರ ಜಾಗದಲ್ಲಿ ಎರಡು ಬಂದಿರುತ್ತೆ, but it would have been just a game of a little bit of patience. So ಎಷ್ಟೋ ಸಂಗತಿಗಳೆಲ್ಲ ಹಾಗಾಗತ್ತೆ. ಸಿಗಬೇಕಾಗಿದ್ದು ಸಿಗಲಿಲ್ಲ, ಬಟ್ ವೇಟ್ ಮಾಡಿದ್ದಕ್ಕೆ ಸಿಕ್ಕಿದ್ದಕ್ಕಿಂತ ಉತ್ತಮವಾದದ್ದೇ ಸಿಕ್ತು, ನಾನು ಏನು ಡಿಸರ್ವ್ ಮಾಡ್ತೀನಿ ಅದಕ್ಕಿಂತ ಉತ್ತಮವಾದದ್ದೇ ಸಿಕ್ತು ಅನ್ನೋ ಥರ ಆಗಿರುತ್ತೆ. ಆದರೆ ನಮಗೆ ನಿಜವಾಗ್ಲೂ ಅದನ್ನು ಬ್ರಾಡರ್ ಆ್ಯಂಗಲಲ್ಲಿ ಅರ್ಥ ಮಾಡ್ಕೊಳ್ಳೋಷ್ಟು ತಾಳ್ಮೆ ಇದೆಯಾ, ಅಷ್ಟು ಸ್ಪಿರಿಚುವಲ್ ಇನ್ಸೈಟ್ ನಮ್ಮಲ್ಲಿ ಇದೆಯಾ, ಅಷ್ಟು ಎನರ್ಜಿ ಅಲೈನ್ಮೆಂಟ್ ಇದೆಯಾ ಅನ್ನೋದು ಪ್ರಶ್ನೆ. ಇನ್ನು ಕತೆ ಭಾಗಕ್ಕೆ ಬರೋದಾದರೆ, ಸುಮಾರು ವರ್ಷಗಳ ಹಿಂದೆ ಅವಾಗೆಲ್ಲ ನಿಮಗೆ ಗೊತ್ತಿದೆ, ಒಂದು ಜಾತಿಯಿಂದ ಇನ್ನೊಂದು ಜಾತಿಗೆ ಅಥವಾ ಒಂದೊಂದು ಧರ್ಮಕ್ಕೆ ಕನ್ವರ್ಟ್ ಮಾಡಬೇಕಾದ್ರೆ ಎಷ್ಟು ದೌರ್ಜನ್ಯ ಮಾಡ್ತಾಯಿದ್ರು, ಹೊಡಿತಾಯಿದ್ರು, ಬಡಿತಾಯಿದ್ರು, ನಾವು ಕನ್ವರ್ಟ್ ಆಗಲ್ಲ ಅಂದರೆ ಸಾಯಿಸುವಂಥ ಬೆದರಿಕೆಯನ್ನು ಹಾಕ್ತಾಯಿದ್ರು. ಸೊ ಆ ಥರ ಇರಬೇಕಾದ್ರೆ ಒಬ್ಬ ಸಂತ ನಾನು ಏನು ಮಾಡಿದ್ರು ಕನ್ವರ್ಟ್ ಆಗೋದಿಲ್ಲ ಅಂತ ಹೇಳಿ ಗಲಾಟೆ ಮಾಡ್ತಾನೆ ಮತ್ತು ತನ್ನ ನಿಜವಾದ ಸಿದ್ಧಾಂತ ಏನಿರುತ್ತೆ ಅದನ್ನು ಎಲ್ಲರಿಗೂ ಹರಡ್ತಾ ಇರ್ತಾನೆ. ಸೊ ಈ ಒಂದು ಕೆಟ್ಟ ಮನಸ್ಥಿತಿ ಇರೋರು, ಓ ಇವನು ಥ್ರೆಟ್, ಇವನು ಸಮಾಜಕ್ಕೆ, ಯಾಕೆ ಎಲ್ಲ ಸರಿ ಹೇಳ್ತಾ ಇದ್ದಾನೆ, ಕರೆಕ್ಟಾಗಿರೋದು ಹೇಳ್ತಾ ಇದ್ದಾನೆ, ಆಧ್ಯಾತ್ಮಿಕವಾಗಿ ಈತ ಎವಾಲ್ವ್ ಆಗಿದ್ದಾನೆ, ಇಂಥವ್ರು ಇದ್ದುಬಿಟ್ರೆ ನಮ್ಮ ಸಮಾಜದಲ್ಲಿ ನಮ್ಮ ಕೆಲಸ ನಾವು ಮಾಡ್ಕೊಳಕ್ಕಾಗಲ್ಲ, ಕೆಟ್ಟದನ್ನು ಹರಡಬೇಕು ಅಂತ ಏನು ಕಿಡಿಗೇಡಿಗಳಿರ್ತಾರೆ ಅವ್ರ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೇ ಯೂಶಲಿ ಯಾರು ಸರಿ ಮಾತಾಡ್ತಾರೆ, ಯಾರು ಸತ್ಯವನ್ನೇ ಹೇಳ್ತಾ ಇರ್ತಾರೆ, ಯಾರು ಧರ್ಮದ ಪಥದಲ್ಲಿರ್ತಾರೆ ಅವ್ರನ್ನ ಸಮಾಜ ಯಾವಾಗಲೂ ಟಾರ್ಗೆಟ್ ಮಾಡುತ್ತೆ. ಅಷ್ಟೇ ಅಲ್ಲ, ನಾನು ಕಳೆದ ಸಂಚಿಕೆಗಳಲ್ಲಿ ಸಾಕಷ್ಟು ಸತಿ ಹೇಳ್ತೀನಿ, ಯಾರು ಒಳಗಿನಿಂದ ಖುಷಿಯಾಗಿರ್ತಾರೆ, ಆನಂದವಾಗಿರ್ತಾರೆ, ಅವರನ್ನೂ ಸಮಾಜ ಟಾರ್ಗೆಟ್ ಮಾಡುತ್ತೆ. ನಾನು ಖುಷಿಯಾಗಿಲ್ಲ, ನೀವು ಹೆಂಗಾದ್ರೆ ಖುಷಿಯಾಗಿದ್ದೀರಾ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಇದೆಲ್ಲ ಮಾಡಿದ್ದೀನಿ, ಮ್ಯಾನಿಪ್ಯುಲೇಟಿವ್ ಮೆಥಡ್ಸ್ ಎಲ್ಲ ಅಡಾಪ್ಟ್ ಮಾಡಿಕೊಂಡ್ರು ನಾನು ಖುಷಿಯಾಗಿರೋಕ್ಕಾಗ್ತಿಲ್ಲ, ನೀವೇನು ಇಲ್ಲದೆ ಅದು ಹೆಂಗೆ ಖುಷಿಯಾಗಿದ್ದೀರಾ, ನೀವು ಖುಷಿಯಾಗಿರ್ಬಾರ್ದು ಅಂತ ಟಾರ್ಗೆಟ್ ಮಾಡ್ತಾರೆ. ಆ ಥರನೂ ನಮ್ಮ ಸುತ್ತಮುತ್ತಲೇ ಎಷ್ಟೋ ಜನ ಇರ್ತಾರೆ. ಅದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ಸತಿ ಹೇಳಿದ್ದೀನಿ ವೀಡಿಯೋಗಳಲ್ಲಿ. ಎನಿವೆ, ಸೊ ಈಗೇನು ಮಾಡ್ತಾನೆ, ಡಿಸೈಡ್ ಮಾಡ್ತಾನೆ ನಾನು ಜೈಲಿಗೆ ಹಾಕ್ಬೇಡ ಅಂತ. ಜೈಲಿಗೆ ಹಾಕಿದ್ರು ಅವನು ಅವನದೇ ಧುನ್ನಲ್ಲಿ, ಅವನದೇ ಆನಂದದಲ್ಲಿ, ಅವನದೇ ಖುಷಿಯಲ್ಲಿ ಹಾಡ್ಕೊಂಡು ಆರಾಮಾಗಿರ್ತಾನೆ. ಏ ಇವನು ಸರಿ ಇಲ್ಲ, ಇವನು ಇವನೊಂದು ಕೆಲಸ ಮಾಡೋಣ, ಇವನು ಕೆಟ್ಟದಾಗಿ ಈ ಥರ ಬುದ್ಧಿ ಇರೋರು ಯಾರೂ ಇರಬಾರ್ದು, ಅದರಿಂದ ಗಲ್ಗೇರಿಸ್ಬಿಡೋಣ. ಸೊ ಒಂದು ಓಪನ್ ಗ್ರೌಂಡಲ್ಲಿ ಎಲ್ಲರೂ ಬುದ್ಧಿ ಕಲಿಬೇಕು, ಯಾರು ಕನ್ವರ್ಟ್ ಆಗಲ್ಲ, ಹಾಗೆ ಹೀಗೆ ನಮಗೆ ಜೀತಳಾಗಿರಲ್ಲ, ಆ ಥರ ಎಲ್ಲ ಯಾರು ಬಾಲ ಬಿಚ್ಚಬಾರ್ದು. ಅದರಿಂದ ಇವನ್ನ ಸರಿಯಾಮ್ ಎಲ್ಲರ ಮುಂದೆ ಒಂದು ಓಪನ್ ಗ್ರೌಂಡಲ್ಲಿ ಇವನ್ನ ಗಲ್ಗೇರಿಸ್ಬಿಡೋಣ ಅಂತ ಡಿಸೈಡ್ ಮಾಡ್ತಾರೆ. ಸೊ ಅವನ್ನ ಒಂದು ಸ್ಟೇಜ್ ಥರ ಎಲ್ಲ ಮಾಡಿ, ಒಂದು ಪೋಡಿಯಂ ಥರ ಎಲ್ಲ ಮಾಡಿ, ಅದೆಲ್ಲ ಸೆಟಪ್ ಮಾಡಿ ಇನ್ನೇನು ಗಲ್ಗೇರಿಸ್ತಾ ಇರ್ತಾರೆ. ಅವನು ಸುತ್ತ ನೋಡಿಬಿಟ್ಟು ನಗ್ತಾ ಇರ್ತಾನೆ, ಸ್ಮೈಲ್ ಮಾಡ್ತಾ ಇರ್ತಾನೆ. ಆ ರಿಯಲ್ ಸ್ಮೈಲ್ ಆನಂದ ಬಂದಾಗ ಮುಖದ ಮೇಲೆ ಗೊತ್ತಾಗುತ್ತಲ್ವಾ, he'll be enjoying that scene. So ಪಕ್ಕದಲ್ಲಿರೋರಿಗೆ ತಲೆ ಕೆಟ್ಟೋಗುತ್ತೆ, ಅಯ್ಯ ಏನಯ್ಯ ನೀನು ನೀನು ನಿನ್ನ ಫ್ಯೂ ಸೆಕೆಂಡ್ಸಲ್ಲಿ ಗಲ್ಗೇರಿಸ್ತೀವಿ, ಅವರೆಲ್ಲ ಬಂದಿದ್ದಾರೆ, ಅವರೆಲ್ಲ ನಿನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಮಾಡ್ಬೋದು, ನೀನು ಏನು ನೀನು ಈ ಥರ ಸ್ಮೈಲ್ ಅಂಥದ್ದೇನು ಖುಷಿ ಆಗ್ತಾ ಇದೆ ನಿನಗೆ ಗಲ್ಗೇರಿಸ್ಬೇಕಾರೆ ಅಂತ ಕೇಳ್ತಾರೆ. ಆಗ ಅವನು ಹೇಳ್ತಾನೆ, ವಾಹ್, ಎಂಥ ಒಂದು ಸೌಭಾಗ್ಯ ನಂದು, ಸಾಯೋದ್ರಲ್ಲಿ ಎಂಥ ಒಂದು ಉತ್ತಮವಾದ ಅತ್ಯುತ್ತಮವಾದ ಅವಕಾಶವನ್ನು ಭಗವಂತ ನನಗೆ ದಯಪಾಲಿಸ್ಕೊಟ್ಟಿದ್ದಾನೆ ಅಂತ. ಅವ್ರಿಗೆ ಇನ್ನೂ ಕನ್ಫ್ಯೂಸ್ ಆಗತ್ತೆ, ಆ ಉತ್ತಮವಾದ ಸಾವ, ಏನು ಸಾವು ನಿನ್ನ ತಲೆ, ನಿನ್ನ ಗಲ್ಗೇರಿಸ್ತಾ ಇದ್ದೀವಿ, ಯಾವ ಯಾವ ಸಮಯ ಉತ್ತಮವಾದ ಸಾವು ಅಂತ ರೇಗಿಸ್ತಾರೆ, ಬೈತಾರೆ. ಅವ್ರಿಗೂ ಕುತೂಹಲ, ಇವನೇನು ಇವನು, ನಾವು ಬದುಕಿದ್ದಾಗ ಎಲ್ಲ ಚೆನ್ನಾಗಿದ್ರು ಸತ್ತೋಗ್ಬಿಟ್ರೆ ಕಾಯಿಲೆ ಬಂದುಬಿಟ್ರೆ ಅಂತ ನಾವು ಭಯದಲ್ಲಿ ಒದ್ದಾಡ್ತೀವಿ, ಇವನು ಸಾವು ಬಂದು ಮುಂದೆ ನಿಂತಿದೆ, ಅದು ಇಷ್ಟು ಹೀನಾಯವಾದ ಸಾವು, ಇವನು ಸ್ಮೈಲ್ ಮಾಡ್ತಿದ್ದಾನ ಅಂತ ಅವ್ರಿಗೂ ಕನ್ಫ್ಯೂಷನ್ನು. ಸೊ ಅವನು ಹೇಳ್ತಾನೆ, ನೋಡು ಇಲ್ಲಿ ಮುಂದೆ ನಿಂತಿದ್ದಾರಲ್ಲ ಇಷ್ಟು ಜನ, ಇವರೆಲ್ಲ ಇಷ್ಟು ವರ್ಷದಿಂದ ನಿಮಗೆ ತಲೆಬಾಗಿ ಹೌದು ನೀವು ಹೇಳಿದ್ದಕ್ಕೆಲ್ಲ ಸರಿ ಸರಿ, ಅಥವಾ ಆ ಭಯದಲ್ಲಿ ಸತ್ಯದ ಪರವಾಗಿ ನಿಂತ್ಕೊಳ್ಳೋಷ್ಟು ತಾಕತ್ತಿಲ್ಲದೆ ಎಲ್ಲದಕ್ಕೂ ತಲೆಬಾಗಿ ತಲೆಬಾಗಿ ನಿಲ್ತಾ ಇದ್ದ ಈ ಪೆದ್ದರು ಅಜ್ಞಾನಿಗಳೆಲ್ಲ ಇವತ್ತು ನನ್ನ ಸಾವನ್ನು ನೋಡಬೇಕು ಅಂತ ಹೇಳಿ ನೀವು ಸ್ಟೇಜನ್ನು ಮೇಲ್ ಮಾಡೋದ್ರಿಂದ ಎಲ್ಲರೂ ತಲೆ ಎತ್ತಿ ನೋಡ್ತಾ ಇದ್ದಾರೆ. ಸೊ ನನ್ನ ಸಾವಿನ ಸಂದರ್ಭದಲ್ಲಿ ಇಷ್ಟು ಸಾವಿರಾರು ಜನ ಅಟ್ಲೀಸ್ಟ್ ಕೆಲವು ನಿಮಿಷಕ್ಕಾದ್ರೂ ತಲೆ ಎತ್ತಿ ನಿಮ್ಮ ಮುಂದೆ ನಿಂತಿದ್ದಾರಲ್ಲ ಅನ್ನುವಂತಹ ಸಂಭ್ರಮ ನನ್ನ ಹೃದಯದಲ್ಲಿ ಎಷ್ಟಿದೆ ಅಂದರೆ ಅಯ್ಯೋ ಪರಮಾನಂದ ಆಗ್ತಾ ಇದೆ ಅಂತ ಹೇಳ್ತಾನೆ. ವಾಹ್, ಎಂಥ ಒಂದು ಅದ್ಭುತವಾದ ಸಂಗತಿ ಅಲ್ವಾ? ಯೋಚನೆ ಮಾಡಿದ್ರೆ ರೋಮಾಂಚನ ಆಗುತ್ತೆ. ಅದೇ ನಾವು ಈ ಕಾರ್ಮಿಕ್ ಎಕ್ಸ್ಪೀರಿಯನ್ಸಸ್ಸನ್ನು ನಮ್ಮ ಲೈಫಲ್ಲಿ ನಡೀತಾ ಇರೋದನ್ನು ಈ ಒಂದು ರಿಯಲ್ ಪಾಸಿಟಿವ್ ಕರೇಜಿಯಸ್ ಮೈಂಡ್ಸೆಟ್ಟಲ್ಲಿ ತೊಗೊಳ್ದೇ ಇದ್ದರೆ ಏನಾಗ್ತಾ ಇತ್ತು? ಅದೇ ಸಂತ ಎಷ್ಟು ಚಡಪಡಿಕೆಯಲ್ಲಿ ಕೋಪ, ಸೇಡು, ಸಿಟ್ಟು, ದ್ವೇಷ, ಆಕ್ರೋಶದಲ್ಲಿ ಅಥವಾ ಅಸಮಾಧಾನದಲ್ಲಿ ಗೋಳಾಡ್ತಾ ರೇಗಾಡ್ತಾ, ಅಯ್ಯೋ ನಾನು ಯಾವಾಗಲೂ ಕರೆಕ್ಟಾಗಿದ್ದೆ, ಸತ್ಯವನ್ನೇ ಪ್ರಚೋದನೆ ಮಾಡ್ತಾ ಇದ್ದೆ, ಸತ್ಯದ ಮಾರ್ಗದಲ್ಲೇ ಇದ್ದೆ, ನನಗೇ ಹೀಗಾಗೋಯ್ತಾ, ನಾನೇ ಟಾರ್ಗೆಟ್ ಆಗಬೇಕಾ, ಅಯ್ಯೋ ಒಳ್ಳೆಯವ್ರಿಗೆ ಕಾಲ ಇಲ್ವಾ, ಕೆಟ್ಟವರೇನಾ ಬದುಕೋದು, ಅಯ್ಯೋ ದೇವ್ರ ಕಣ್ಣಿಲ್ವಾ, ದೇವ್ರ ಆಳದವನು ಏನೇನೇ ಹೇಳ್ಕೊಂಡು ಬಿಡ್ತಾ ಇದ್ವೋ ಏನೋ ಡೈಲಾಗ್ಗಳು ಅಲ್ವಾ, ಎಷ್ಟು ದೇವರಿಗೆ ಶಪಿಸ್ಬಿಡ್ತಾ ಇದ್ವೋ ಇಲ್ವೋ ಅಲ್ವಾ. ಆದರೆ ಆ ಸಂತನ ಜ್ಞಾನವನ್ನು ನೋಡಿ, ಅರಿವನ್ನು ನೋಡಿ ಎಂಥ ರೋಮಾಂಚನ. ಇನ್ಫ್ಯಾಕ್ಟ್ ನಾನು ಆಗಲೇ ಹೇಳಿದಾಗ ಎಷ್ಟೋ ಜನಕ್ಕೆ ಈ ಥರ ಒಂದು ಟ್ರೀಟ್ಮೆಂಟ್ ಮಾಡಬೇಕಾದ್ರೆ ಅವ್ರ ಸಬ್ಕಾನ್ಷಿಯಸ್ ಸ್ಟೇಟಲ್ಲಿ ತಾನಾಗೇ ಬೇರೆ ಬೇರೆ ಒಂದು ಸ್ಟೇಟ್ಸ್ಗೆ, ಡೈಮೆನ್ಷನ್ಸ್ಗೆ ಹೊಟ್ಟೋಗ್ತಾರೆ. ಅದರಲ್ಲಿ ಎಷ್ಟೋ ಜನ ಈ ಥರ ಆಧ್ಯಾತ್ಮಿಕ ಚಿಂತನೆಗಳನ್ನು ಹೇಳ್ತಾರೆ. ಅದರದ್ದು ರಾಶಿ ರಾಶಿ ನೋಟ್ಸ್ಗಳನ್ನು ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಮಾಡಿದ್ದೀನಿ. ಅದರಲ್ಲಿ ಎಂತೆಂಥ ರೋಮಾಂಚನವಾದ ವಿಷಯಗಳನ್ನು ಹೇಳಿದ್ದಾರೆ. ಅಂದರೆ ಈ ಥರ ಒಂದು ನಕಾರಾತ್ಮಕ ಭಾವನೆಯಲ್ಲಿ ಕೋಪ, ಸಿ ಸಿಟ್ಟು, ದೇ ಒಂದು ದೇಹದಿಂದ ಆ ನೆಗೆಟಿವ್ ಇಮೋಷನ್ನ ರಿಲೀಸ್ ಮಾಡ್ತಾ ಹೋದರೆ ಅಥವಾ ಆ ಫೀಲಿಂಗಲ್ಲಿ ದೇಹತ್ಯಾಗ ಮಾಡಿದಾಗ ಹೇಗೆ ಕಾನ್ಸಿಕ್ಯೂಟಿವ್ ಕಾನ್ಸಿಕ್ವೆನ್ಸಸ್ ಎಲ್ಲ ನೆಗೆಟಿವ್ ಆಗಿ ತಾನೇ ಅನುಭವಿಸಬೇಕು, ಆ ಅಜ್ಞಾನದ ಜೈಲಲ್ಲಿ ತಾನೇ ಇರಬೇಕಾಗತ್ತೆ ಅನ್ನೋದನ್ನು ತುಂಬ ವಿಸ್ತಾರವಾಗಿ ನಾವು ಆತ್ಮದ ಅವಲೋಕನ ಮಾಡಬೇಕಾದ್ರೆ ಅರ್ಥ ಮಾಡ್ಕೊಳ್ಬಹುದು. ಸೊ ಇಲ್ಲಿ ಈ ಕರ್ಮ ಥಿಯರಿನ ಈ ಒಂದು ಸಂಗತಿಯ ಮೂಲಕ ನಾವು ಡೆಪ್ತಲ್ಲಿ ಅರ್ಥ ಮಾಡ್ಕೊಳ್ಬೋದು. ನಿಮಗೂ ಕೂಡ ಅದನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಅಫ್ಕೋರ್ಸ್ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಐದೂವರೆಯಿಂದ ಏಳುವರೆಗೆ Karma Theory, ಕರ್ಮ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತಹ ಒಂದು ವಿಶೇಷವಾದ ಎರಡು ಗಂಟೆಗಳ ಕಾಲ ಕಾರ್ಯಾಗಾರ ಇದೆ. ಅದರಲ್ಲಿ ಈ ಆತ್ಮದ ಜರ್ನಿ, ಕರ್ಮ ಅಂದರೆ ಆ್ಯಕ್ಚುಲಿ ಏನು, ಇದು is it subjected to changes, ಅದರಿಂದ ಬರುವಂತಹ ಥ್ರೆಡ್ಸ್ ಅಥವಾ ಟ್ರಾಮಾನ ಯಾವ ರೀತಿ ನಾವು ಆಕ್ಸೆಪ್ಟ್ ಮಾಡಬೇಕು, ಮಾಡಬೇಕಾ ಅಥವಾ ಅದನ್ನು ನಾವು ಏನಾದರೂ ಮೆಂಡ್ ಮಾಡಬಹುದಾ, ಇದನ್ನು ಉತ್ತಮವಾಗಿ ಹೇಗೆ ಯಾವ ಥರ ತಗೊಂಡು ಹೋಗ್ಬೋದು, ಯಾವ ಕೆಲವು ಪ್ರಿನ್ಸಿಪಲ್ಸ್ನ ಅರ್ಥ ಮಾಡ್ಕೊಳ್ಳದೆ ಇದ್ದರೆ ನಾವು ನಾನು ಆಗಲೇ ಹೇಳಿದಾಗೆ ಫಾರ್ ಶುವರ್ ಶಾರ್ಟ್ ನಾವು ಟ್ರಬಲ್ಲಿಗೆ ಒಳಗಾಗಬೇಕಾಗತ್ತೆ. ಈ ಜನ್ಮದಲ್ಲೆಲ್ಲ ಸಾಕಷ್ಟು ರೀತಿಯಲ್ಲಿ ನಾವು ಕಾರ್ಮಿಕಲ್ಲಿ ಇದನ್ನು ಅನುಭವಿಸಬೇಕಾಗತ್ತೆ. ಅಷ್ಟೇ ಅಲ್ಲ, ನಮ್ಮ ಜೀನ್ಸ್ ಎಲ್ಲ ಇದು ಇರೋದನ್ನು ನೀವು ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರೋದನ್ನು ಖಂಡಿತ ಕೇಳಿರ್ತೀರ. ನೀನು ಹೇಡಿಯಾಗಿ ಸತ್ತರೆ ನಿನ್ನ ವಂಶದಲ್ಲಿ ಆ ಒಂದು ನೆಗೆಟಿವಿಟಿ ಹರಿಯುತ್ತೆ ಅಂತ ಹೇಳ್ತಾರೆ, ನೀವು ಓದಿರ್ತೀರ I am sure. So ಆ ಥರ ಈ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಹೇಗೆ ಕಾನ್ಷಿಯಸ್ ಆಗಿ ನೋಡಬೇಕು, ಯಾವ ರೀತಿ ಈ ಒಂದು ಥಾಟ್ ಮೂಲಕ, ಈ ಅನಾಲಿಸಿಸ್ ಮೂಲಕ ಅದನ್ನು ಅಪ್ಲಿಫ್ಟ್ ಮಾಡಬೇಕಾಗುತ್ತೆ for the benefit of us, our family, ಅಥವಾ for the benefit of the whole humanity. ಆ ಒಂದು ಆ್ಯಂಗಲಲ್ಲಿ ಇದನ್ನು ಡೀಟೇಲಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಹೀಲಿಂಗ್ ಮತ್ತು ಮೆಡಿಟೇಟಿವ್ ಸೆಷನ್ಸ್ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಡೀಟೇಲ್ಸ್ ಕಮೆಂಟ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನಲ್ಲಿದೆ. ಸೊ ನಾವು ಈ ಒಂದು ಬಂಧನದಿಂದ ಬಿಡಿಸ್ಕೊಳ್ಬೇಕಾದ್ರೆ ಆ ಸಂಗತಿಯನ್ನು ಹೇಗೆ ನೋಡಬೇಕು ಅಂತ ನಾವು ಡಿಸೈಡ್ ಮಾಡಿ ಉತ್ತಮವಾಗಿ ತಗೊಳ್ಬೇಕು ಅನ್ನೋ ನಿರ್ಧಾರ ಮಾಡಿದ್ರೆ ವೀಕ್ಷಕರೇ, ದಯವಿಟ್ಟು ತಿಳ್ಕೊಳ್ಳಿ, ನಾವು ಯಾವುದೇ ಸಂದರ್ಭದಿಂದ ಬಂದಿರಬಹುದು, ಅದು ದೌರ್ಜನ್ಯದಿಂದ ಹಿಡಿದು ಯಾವುದೇ ಸಂದರ್ಭದಿಂದ, ಕೇಳೋಕ್ಕೆ ನಿಮಗೆ ವಿಚಿತ್ರ ಅನ್ಸಿದ್ರು ಕೂಡ this is how it really works. ನಾವು ನಮ್ಮೊಳಗೆ ಆ ರಾಗ, ದ್ವೇಷ, ಸೇಡು, ಸಿಟ್ಟು, ಆಕ್ರೋಶ, ನೆಗೆಟಿವಿಟಿ, ಆ ಪಾಯ್ಸನ್ನ ಒಳಗಡೆ ನಮ್ಮ ಸಿಸ್ಟಮ್ ಒಳಗಡೆ ಬಿಟ್ಕೊಳ್ದೆ ಅದೆಲ್ಲವನ್ನು ಒಂದು ಸ್ಪಿರಿಚುವಲ್ ಆ್ಯಂಗಲಲ್ಲಿ ನಮ್ಮನ್ನು ಅಪ್ಲಿಫ್ಟೇ ಮಾಡ್ತಾ ಇದೆ ಅನ್ನೋ ಆ್ಯಂಗಲಲ್ಲಿ ನೋಡಿ ಅದಕ್ಕೆ ಕರೇಜಿಯಸ್ ರೈಟ್ ಆ್ಯಕ್ಷನ್ನ ತಗೊಂಡಾಗ ಆ ಸಿಚುವೇಷನಲ್ಲಿ ನಾವು ಆ್ಯಕ್ಚುಲಿ ವಿಜೇತರೇ ಆಗ್ತೀವಿ. ಈಗ ಚಾವಾ ಮೂವಿ ಯಾರಾದರೂ ನೋಡಿದರೆ ಅಲ್ಲಿ ಆತನನ್ನು ಸಾಯಿಸಿದ್ರೂ ಕೂಡ ಸೋತವನು ಔರಂಗಜೇಬೆ ಅನ್ನೋ ರೀತಿಯಲ್ಲಿ ನಮಗೆ ಗೊತ್ತಾಗತ್ತೆ, ಹೌದಲ್ವಾ? ಅದೇ ರೀತಿಯಲ್ಲಿ ಈ ಸಂಗತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ನಮ್ಮ ಕಷ್ಟದಲ್ಲೂ ಇನ್ನೊಬ್ಬರಿಗೆ ಮೇಲೆತ್ತಿ ಆ ಒಂದು ಹೈಯರ್ ಲೆವೆಲಲ್ಲಿ ಆ ವಿಚಾರವನ್ನು ನೋಡೋಕ್ಕೆ ಸ್ಫೂರ್ತಿ ಆಗ್ತಾ ಇದ್ದೀವಿ ಅಂದಾಗ ಆ ಒಂದು ಕಾರ್ಮಿಕ್ ಎಕ್ಸ್ಪೀರಿಯನ್ಸಸ್ ನಿಮ್ಮ ಆತ್ಮೋದ್ಧಾರದ ಜೊತೆಯಲ್ಲಿ ನಿಮ್ಮ ಸಮಸ್ಯೆಯಿಂದ ಬಿಡುಗಡೆ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಇನ್ನೊಬ್ಬರಿಗೂ ಇನ್ಸ್ಪಿರೇಷನ್ ಆಗುತ್ತೆ. ಅಫ್ಕೋರ್ಸ್ ಇದೊಂದು ಸಣ್ಣ ತುಣುಕು ನಾನು ಹೇಳಿದ್ದು, ಬಟ್ ಅಫ್ಕೋರ್ಸ್ ನಾವು ಅದನ್ನು ನೋಡುವ ರೀತಿಯಲ್ಲಿದೆ. ಸೊ ಆಲ್ ಇನ್ ಆಲ್ ಆಲ್ is well ಅನ್ನೋ ಒಂದು ತಂಬ್ ರೂಲ್ ಏನಿದೆ ಅದನ್ನು ನಾವು ಫಾಲೋ ಮಾಡಬೇಕು. ಏನೆಲ್ಲ ಆಗ್ತಾ ಇದೆ ಅದು ಒಳ್ಳೆಯದಕ್ಕೋಸ್ಕರನೇ ಆಗ್ತಾ ಇದೆ ಅನ್ನೋ ಮೈಂಡ್ಸೆಟ್ಟನ್ನು ಡೆಫಿನೆಟ್ಲಿ ಡೆವಲಪ್ ಮಾಡಿಕೊಂಡ್ರೆ ಅದು ಏನೋ ಒಂದು ಆಘಾತಕರ ಸನ್ನಿವೇಶವಾಗಿ ಬಂದಿದ್ದರೂ ಕೂಡ ಮಾರ್ಪಾಡಾಗಿ ನಮ್ಮನ್ನು ಉನ್ನತವಾದ ಸ್ಥಿತಿಯಲ್ಲಿ ಕರ್ಕೊಂಡು ಹೋಗೋಕ್ಕೆ ಸಹಾಯ ಮಾಡುತ್ತೆ. ಏನಂತೀರಾ? ಸೊ ಯಾರೆಲ್ಲ ಆಲ್ರೆಡಿ ಎನ್ರೋಲ್ ಮಾಡಿದ್ದೀರಾ, I'll see you in a little while in the special workshop on Karma Theory. Thank you so much. Next time ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. And yes, six months intense healers ಕೋರ್ಸನ್ನು ಈ ವರ್ಷ ಆಯೋಜಿಸ್ತಾ ಇದ್ದೀವಿ. ಏಪ್ರಿಲಿಂದ ಈ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ. ವರ್ಲ್ಡ್ ವೈಡ್ ಯಾರು ಬೇಕಾದರೂ ಇದನ್ನು ಅಟೆಂಡ್ ಮಾಡ್ಕೊಳ್ಬಹುದು. ಆರು ತಿಂಗಳ ಕಾಲ ನಡೆಯುವಂತಹ ಈ ಒಂದು ಇಂಟೆನ್ಸ್ ವರ್ಕ್ಶಾಪಲ್ಲಿ ನೀವು ಕೂಡ ಭಾಗವಹಿಸ್ಬೋದು. ಅದರ ಡೀಟೇಲ್ಸ್ನ ಕೆಲವು ದಿನಗಳಲ್ಲಿ ನಾವು ಹಂಚ್ಕೊಳ್ತೀವಿ. Thank you so much. ಮತ್ತೆ ಸಿಗ್ತೇನೆ. ನಮಸ್ಕಾರ.